ಏ ಮೊನ್ನೆ ಹೇಮಾವತಿ ಇಶ್ಯೂ ಆಗಿದ್ದಿ, ಅದ್ರ ಹತ್ತರಷ್ಟು ಇಶ್ಯೂ ಆಗುತ್ತಿದ್ದು. ಪಾಪ ನೀವು ಅವ್ರು ಅವ್ರಿಗೆ ಕೇಳಿದ್ರೆ ಬಂದಿದ್ದು ನಿಮ್ಮ ತಪ್ಪಲ್ಲ. ರಕ್ಷಣಾ ಇಲಾಖೆಯವ್ರದ್ದು ನಮ್ಮ ನಿಮ್ಮ ಮೇಲೆ ದೃಷ್ಟಿ ಮಾಡಲ್ಲ. ನಾಳೆ ದೊಡ್ಡ ಇಶ್ಯೂ ಆಗುತ್ತಿದ್ದು.
ನೋಡ್ಕೊಂಡು ಬರ್ತಾರೆ ಅಷ್ಟೇ.
ಹಾಂ
ಅಲ್ಲಲ್ಲ, ಬರಲಿ ಸರ್, ಅದನ್ನು ನಾನು ಹೇಳ್ತಾ ಇರೋದು.
ರೇ ಹೇಳೋದು ಕೇಳಿಲ್ಲಿ ಮಾಜಿ ಎಮ್ ಎಲ್ ಎಗಳು.
ಸರ್, ಈಗ ರೈತರು ಹೋಗಿ ನೋಡಿದ್ರೆ ಸಮಸ್ಯೆ ಸರ್. ನೀವು ಮಾಡಿರೋಂಥ ಏನು ಅವಾಂತರ ಇದೆ, ಅವಾಂತರನ ರೈತರು ನೋಡ್ಲಿ.
ರೇ ಒಂದು ನಿಮಿಷ, ಈಗ ಒಂದು ನಿಮಿಷ, ಈಗ ನೀವು ರಕ್ಷಣೆ ಕೇಳಿ ಬಂದರೆ ಈಗ ಇಲ್ಲಿ ಕಾಮಗಾರಿ ನಡೆಯೋದನ್ನು ನೋಡ್ಬೇಕು, ವಿರೋಧ ಮಾಡೋಕು ನಮ್ಮ ಹಕ್ಕದು, ನಮ್ಮ ನೀರದು. ಭದ್ರಾ ಜಲಾಶಯ ಎಲ್ಲಿ ಅವನು ಯಾವನೋ ಮಂತ್ರಿ ಯಾವನೋ ಇದಂದ್ರೆ ಅಲ್ಲಿ ನೀರು ಕೊಡಕ್ಕೆ ನಾವು ಬಿಡ್ತೀವ?
ಸರಿ ಸರ್, ಆಯ್ತು
ಹಾಂ, ಏ ನಾವೇ ಕೈ ಬಳೆ ಹಾಕಿಂದೀವ? ಹಾಂ, ಆಟ ಆಡ್ತೀರಾ? ಹಾಂ, ಹತ್ತು ಸಾವಿರ ಜನ ತಂದು ಮುತ್ತಿಗೆ ಹಾಕ್ತೀನಿ. ಅದು ಯಾವ ತಾಕತ್ತಿದ್ರೆ ಬರಲಿ ನೋಡೋಣ. ಹಾಂ,
ಸರ್. ಏನಿಲ್ಲ, ನೋಡಿ ಜಾಗ ನೋಡ್ಕೊಂಡು ಹೊರಗೆ ಬರ್ತಾರೆ.
ಬಿಡು.
ಏ ಸರ್ಕಾರ ಅಂದ್ರೆ ತಗೊಳಕ್ ದರ್ಬಾರ್ ತಡಿ.
ನಮ್ಮ ನೀರು ನಮ್ಮ ಹಕ್ಕು ಬಿಡು.
ಸರ್ಕಾರಗಳಂದ್ರೆ ಕಮಿಷನ್ ತಿನ್ನಕ್ ಸರ್ಕಾರಗಳಲ್ಲ. ಯಾವೊಂದು ಇದಕ್ಕೆ ಹಾಂ ಯಾರ್ದ್ರಿಂದ ನಮ್ಮ ಹಕ್ಕಿದು ಭದ್ರಾದಿದು ಕುಡಿಯೋದಕ್ಕೆ ನಾವು ಇರೋದಿಲ್ಲ. ಹಂಗಂತೇಳಿ ನಿನ್ನ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡಲ್ಲ. ನೀನೊಬ್ಬ ಆಫ್ಟರ್ ಆಲ್ ಎಡಬಲ್ಲಿ ಅಷ್ಟೇ. ಹಾಂ, ಅವನು ಯಾವನ ಮಂತ್ರಿ ಇರ್ಬೋದು, ಯಾವನು ಇರ್ಬೋದು, ಬರ್ಬೇಕಲ್ಲ ಇಲ್ಲಿ. ನಡ್ರಿ ಹೋಗೋಣ.
ಸರ್, ಗಾಡಿಗಳು ಎಲ್ಲಾರು ಸರ್, ಮಾಜಿ ಗಾಡಿಗಳು ಬೇರೆ ಯಾರು
ನೋಡ್ರಿ, ಇಲ್ಲೇ ಧರಣಿ ಕೊಡ್ತೀವಿ ನಾವು, ನಿಮ್ಮ ಮೇಲೆ ಅಂತಲ್ಲ, ಈ ರೀ ಸರ್ಕಾರ ವಿರುದ್ಧ.
ಅಲ್ಲ ಸರ್, ಒಂದೊಂದು ಒಂದೊಂದು ಗಾಡಿ ಹೋಗಿ ಬಂದ್ರೆ ಅಲ್ಲಿ, ಯಾಕೆಂದ್ರೆ ಅಲ್ಲಿ ಅಪ್ಪಿದೆ ಸರ್, ಅದು ಕರ್ವಿದೆ ಅದಕ್ಕೆ.
ಇಲ್ಲಿಲ್ಲ ರೀ, ಆಯ್ತು ಅಂತ ಕರಿವೀರ್ ಕಡೆ ನಾವು ನಿಲ್ಸಿ ನಡ್ಕೊಂಡೋಗ್ತೀವಿ.
ನಡ್ಕೊಂಡು ಹೋಗ್ತೀವಿ ಬಿಡಿ ಸರ್. ಇಲ್ಲ
ನಿಲ್ಸಿ ತಡಿ ಒಂದ್ ನಿಮಿಷ, ನಾವು ನೋಡ್ರಿ ತಡಿ, ಅಂತ ಇದ್ರೆ ನಾವು ನಿಲ್ಸಿ ನಾವೇ ನಡ್ಕೊಂಡು ಹೋಗ್ತೀವಿ.
ಟರ್ನ್ ಮಾಡೋಕ್ಕಾಗಲ್ಲ ಅಲ್ಲಿ ಗಾಡೀಲಿ.
ಅಂತ ಕಡೆ ಇದ್ರೆ ನಾವೇ ನಡ್ಕೊಂಡು ಹೋಗ್ತೀವಿ. ಪಾಪ ಡೇಂಜರ್ ಝೋನ್ ಹತ್ರ ನಾವು ಹೋಗಲ್ಲ, ಗಾಡಿಗಳು ಹೋಗಲ್ಲ.
ಅಪ್ಪಿದೆ ಸರ್, ಕರ್ವಿದಾವೆ ಸರ್ ಅಲ್ಲಿ.
ಆಯ್ತು, ಎಷ್ಟು ದೂರ ಆಗುತ್ತೆ ಇಲ್ಲಿಂದ? ಬರ್ರಿ,
ಬರ್ರಿ ಬರ್ರಿ, ಗಾಡಿ ಹೋಗುತ್ತೆ.
ಗಾಡಿ ಹೋಗೋ ಅಲ್ಲಿ ಹೋಗಿ ನಡ್ಕೊಂಡು ಹೋಗ್ತೀವಿ.
ಏ ಉಮೇಶ್, ಏ ಉಮೇಶ, ಬರ್ದು ವೆಹಿಕಲ್ ನೋಡ್ಕೊ ನೋಡ್ಕೊಂಡು.
ಇದನ್ನ ತಡಿಯಕ್ಕೆ ಯಾರ ಕೈಲೂ ಆಗಲ್ಲ. ಆಯ್ತಾ? ನಮಗೆ ನಿಮ್ಮ ವಿರುದ್ಧ ನಾವು ಹೋರಾಟ ಅಲ್ಲ, ಯಾರೋ ಎ ಡಬಲ್
ವಿಶ್ವ ಹೋಗಂದೆ ಕರ್ಕೊಂಬ.
ಪೊಲೀಸ್ ವಿರುದ್ಧನ ಹೋರಾಟ ಅಲ್ಲ, ಯಾರೋ ಎ ಡಬಲ್ ಅಲ್ಲ, ಈ ಸರ್ಕಾರ ವಿರುದ್ಧ ನಮ್ದು.
ಸುರೇಶಣ್ಣ, ಕಾರ್ ಹತ್ರಿ ನಮ್ದು. ಏ ಏ ವಿಶ್ವ, ಸುರೇಶಣ್ಣ ಕರ್ಕೊ, ಸುರೇಶಣ್ಣ.
ಆಯ್ತು,
ಹಾ, ಯಾಕೆಂದ್ರೆ ಬಗ್ದಿರೋದು ನೋಡೋಣ.
ಆಯ್ತು, ಹತ್ತು ಗಂಟೆ ಬರ, ಹತ್ತು ಜನ ನಮ್ಕೋಸ್.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.